ಈಗ ನಾವು ನೋಡೋದಾದ್ರೆ ಲೋಕಾಯುಕ್ತರ ಮೇಲೆ ಆರೋಪ ಬಂದಿದೆ, ಈಗ ಅದು ತನಿಖೆನೂ ಮಾಡ್ತಾರೆ, ಯಾವ ರೀತಿಯಾಗಿ ಮಾಡ್ತಾರೆ ನೋಡ್ತೀವಿ. ಬಟ್ ಅದ್ರ ಹಿಂದೆ ಕೂಡ ಸಾಕಷ್ಟು ಸರ್ಕಾರದಲ್ಲಿದ್ದವರೇ ಸಾಕಷ್ಟು ED ಆಗಿರ್ಬೋದು, IT ಆಗಿರ್ಬೋದು, ಇವರೆಲ್ಲರ ಮೇಲೂ ಆರೋಪ ಮಾಡ್ತಾ ಇದ್ರು. ಯಾಕಂದ್ರೆ ಇವರೆಲ್ಲ ಸರ್ಕಾರ ಹೇಳ್ದಂಗೆ ಕೇಳ್ತಾರೆ, ಇವರೆಲ್ಲ ಹೆಸರಿಗಷ್ಟೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೂ ಆರೋಪ ಇತ್ತಲ್ಲ. ಹಾಗಾದ್ರೆ ಅವರು ಕೂಡ ಈ ಒಂದು ಭ್ರಷ್ಟಾಚಾರದಲ್ಲಿ ಮುಳುಗಿದಾರ ಅಂತ
ಒಂದು ಅನುಮಾನಕ್ಕೆ ಎಡೆಮಾಡಿಕೊಡೋದೇನು ಅಂದರೆ, ಒಬ್ಬ SP 8-9 DCಗಳ ಜೊತೆ ಇಂಥದ್ದೊಂದು ವ್ಯವಹಾರ ಮಾಡ್ತಾನೆ, ಒಂದಷ್ಟು ಅಬಕಾರಿ ಇಲಾಖೆಯ ಭ್ರಷ್ಟರ ಪಟ್ಟಿಯನ್ನು ತಯಾರು ಮಾಡಿಕೊಂಡು ಅವನ್ನೆಲ್ಲ ಕೇವಲ ಒಬ್ಬ SP deal ಮಾಡ್ತಾರೆ ಅಂತ ಅಂದರೆ ಅದನ್ನು ಯಾರೂ ನಂಬೋದಕ್ಕಾಗಲ್ಲ.
ಹ್ಮ್
ಅದರ ಹಿಂದೆ ಕಾಣದ ಕೈಗಳ ಕೈವಾಡ ಇದ್ದೇ ಇರಬೇಕು.
ಹ್ಮ್ ಹ್ಮ್ ಹೌದು.
ಹಿಂಗೆ ಅಷ್ಟು ಸುಲಭವಾಗಿ ಎಲ್ಲ ಕುಲ್ಲಂ ಕುಲ್ಲಾಗಿ ಒಬ್ಬ ಅಧಿಕಾರಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡೋದಕ್ಕೆ ರೆಡಿ ಆಗ್ತಾರೆ ಅಂತಂದರೆ ಅದ್ರ ಹಿಂದೆ ಯಾವುದೋ ಒಂದು ದೊಡ್ಡ ಶಕ್ತಿ ಪ್ರಭಾವ ಮಾಡ್ತಾ ಇರಬೇಕು. ಆ ಪ್ರಭಾವ ಯಾರದ್ದು? ಅದು ರಾಜಕಾರಣಿಗಳದ್ದ, ಸಚಿವರದ್ದ, ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಈಗ ಬಹಿರಂಗ ಆಗಬೇಕು.
ಹ್ಮ್
ಅದನ್ನು ಮಾಡೋರು ಯಾರು?
ಹ್ಮ್ ಹ್ಮ್
ಯಾಕೆಂದರೆ ಲೋಕಾಯುಕ್ತ ಸಂಸ್ಥೆ ಅದೊಂದು ಪ್ರಾತಿನಿಧಿಕ ಸಂಸ್ಥೆ. ಸಿದ್ದರಾಮಯ್ಯನವರು ಅದನ್ನು ACB ಆಗಿ ರೂಪುಗೊಳಿಸಿದ್ರು ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ.
ಹ್ಮ್
ಆ ನಂತರ ಮತ್ತೆ ಅವರು ಪುನಃ ಮುಖ್ಯಮಂತ್ರಿ ಆಗ್ತಾರೆ. ಆಮೇಲೆ ಕೋರ್ಟ್ ಹೇಳುತ್ತೆ, ಇದನ್ನು ACB ಆಗಿ ಯಾಕೆ ಮಾಡ್ತೀರಿ ಅಂಥೇಳಿ ಕೋರ್ಟು ಹೇಳಿದ ತಕ್ಷಣ ಅದು ಮತ್ತೆ ಲೋಕಾಯುಕ್ತ ಅಂತ ಹೇಳ್ತಾರೆ. ಆದರೆ ಲೋಕಾಯುಕ್ತ ಸಂಸ್ಥೆಗೆ ಎಷ್ಟು ಶಕ್ತಿಯನ್ನು ಕೊಟ್ಟಿದ್ದೀರಿ ನೀವು? ಇಂಪಾರ್ಟೆಂಟು. ಮೊದಲು ಲೋಕಾಯುಕ್ತ ಸಂಸ್ಥೆ ಎಷ್ಟು ಜನರನ್ನು, ಎಷ್ಟು ಭ್ರಷ್ಟ ರಾಜಕಾರಣಿಗಳನ್ನು, ಅಧಿಕಾರಿಗಳನ್ನು ಯಾರ ಒತ್ತಡ ಇಲ್ಲದೆ ಬಂಧಿಸಿದೆ, ಅವ್ರನ್ನ ಎನ್ಕ್ವೈರಿ ಮಾಡಿದೆ, ಜೈಲಿಗೆ ಕಳಿಸಿದೆ. ನೋಡಿ, ಈಗ ನಾವು ವೆಂಕಟಾಚಲಯ್ಯ ಅವ್ರನ್ನ ನೆನಪಿಸ್ಕೊಳ್ತೀವಿ, ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವ್ರನ್ನ ನೆನಪು ಮಾಡ್ಕೊಳ್ತೀವಿ. ಯಾಕೆಂದರೆ ಅವರು ಆ ರೀತಿ ಯಾರ ಒತ್ತಡಕ್ಕೂ ಈಲ್ಡ್ ಆಗದಾಗೆ ಕೆಲಸ ಮಾಡಿದ್ರು.
ಹೌದು
ಆದರೆ ಈಗ ಲೋಕಾಯುಕ್ತರನ್ನ ಆಯ್ಕೆ ಮಾಡೋದೇ ರಾಜ್ಯ ಸರ್ಕಾರ. ಅಂದರೆ ಸರ್ಕಾರಗಳು ಈ ಲೋಕಾಯುಕ್ತ ಸಂಸ್ಥೆಗಳೇ ಆಗಲಿ ಅಥವಾ ತನಿಖಾ ಸಂಸ್ಥೆಗಳನ್ನು ತಾನು ಹೇಳ್ದಂಗೆ ಕೇಳ್ಕೊಳ್ಳೋ ರೂಪದಲ್ಲಿ ಅವುಗಳ ಶಕ್ತಿಯನ್ನು ಮೊಟಕುಗೊಳಿಸ್ತವೆ. ಅದಾಗಬಾರ್ದು. ಲೋಕಾಯುಕ್ತ ಸಂಸ್ಥೆಗೆ ಸಮರ್ಥರನ್ನ ಆಯ್ಕೆ ಮಾಡಬೇಕು. ಒಂದು, ಅವರು ಯಾವುದೇ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರಬಾರ್ದು.
ಹೌದು
ಅವರು ದಕ್ಷವಾಗಿ, ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವಂಥ ಒಬ್ಬ ಪಾರದರ್ಶಕ ವ್ಯಕ್ತಿಯಾಗಿರಬೇಕು. ಅಂಥವ್ರನ್ನ ರಾಜ್ಯ ಸರ್ಕಾರ ಆಯ್ಕೆ ಮಾಡಬೇಕು. ಜೊತೆಗೆ ಆ ಒಂದು ಸಂಸ್ಥೆಗೆ ಶಕ್ತಿ ಕೊಡಬೇಕು.
ಹೌದು
ಲೋಕಾಯುಕ್ತ ಸಂಸ್ಥೆ ಮತ್ತು ಸಂತೋಷ್ ಹೆಗಡೆ ಒಬ್ಬ ಮಾಜಿ ಮುಖ್ಯಮಂತ್ರಿನ ಜೈಲಿಗೆ ಕಳ್ಸೋಕೆ ಸಾಧ್ಯ ಆಗುತ್ತೆ ಅಂದರೆ ಈಗಿರೋವಂಥವ್ರಿಗೆ ಯಾಕೆ ಆಗುತ್ತಾ ಇಲ್ಲ? ಎಷ್ಟೋ ಕಂಪ್ಲೇಂಟ್ಗಳು ಲೋಕಾಯುಕ್ತಕ್ಕೆ ದಾಖಲಾಗಿರ್ತವೆ, ಆದರೆ ಅವರಿಗೆ ಸಂಬಂಧಪಟ್ಟ ಎನ್ಕ್ವೈರಿಗಳೇ ನಡೆಯಲ್ಲ, ಕಡತದಲ್ಲಿ ಬಿದ್ದಿರ್ತವೆ ಅಷ್ಟೇ.
ಹೌದು ಹೌದು
ಅಂದರೆ ಇಲ್ಲಿ ಪಾರ್ಶಾಲಿಟಿ ನಡೀತಾ ಇದೆ. ಯಾರ್ದನ್ನು ಮುನ್ನೆಲೆಗೆ ತೆಗೆದುಕೊಳ್ಬೇಕು, ಯಾರ್ದನ್ನು ಹಿನ್ನಡೆಗೆ ಸರಿಸಬೇಕು. ಯಾಕೆಂದರೆ ಇವರು ಮರ್ಜಿಗೆ ಒಳಗಾಗಬಾರ್ದು.
ಹ್ಮ್
ಲೋಕಾಯುಕ್ತದಲ್ಲಿರುವಂಥ ಅಧಿಕಾರಿಗಳೇ ಆಗಲಿ, ಅಲ್ಲಿರುವಂಥ ಆಯುಕ್ತರೇ ಆಗಲಿ, ಸರ್ಕಾರದ ಮರ್ಜಿಗೆ ಒಳಗಾಗಬಾರ್ದು.
ಓಕೆ.
ಅದೊಂದು ನಿಷ್ಪಕ್ಷಪಾತವಾದಂಥ ತನಿಖೆಯಾಗಿ ಅದಕ್ಕೊಂದು ಬಲಿತೆಯನ್ನು ಕೊಟ್ಟಾಗ ಅವರು ಪಾರದರ್ಶಕವಾಗಿ ಕೆಲಸ ಮಾಡೋಕ್ಕಾಗತ್ತೆ.
ಹೌದು ಹೌದು,
ಅವ್ರಿಗೆ ಬೇಕಾದವ್ರನ್ನ ಆಯ್ಕೆ ಮಾಡ್ಕೊಂಡಾಗ ಏನಾಗುತ್ತೆ, ಅವ್ರು ಹೇಳ್ದಂಗೆ ಇವ್ರು ಕೇಳಬೇಕಾಗತ್ತೆ, ರಬ್ಬರ್ ಸ್ಟಾಂಪ್ ಆಗಬಾರ್ದು, ಭ್ರಷ್ಟಾಚಾರ ಆಗುತ್ತೆ.
ಕೇಳಬೇಕಾಗುತ್ತೆ, ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ. ಹೌದು
ಹಾಗಾಗಿ ನನಗನ್ಸುತ್ತೆ ಸರ್ಕಾರಕ್ಕೆ ಏನಾದರೂ ಈ ಭ್ರಷ್ಟಾಚಾರವನ್ನು ನಾವು ಕಳಚಬೇಕು, ಭ್ರಷ್ಟಾಚಾರ ರಹಿತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಆಶಯ ಇದ್ದರೆ ಮೊದಲು ಲೋಕಾಯುಕ್ತಕ್ಕೊಂದು ಒಳ್ಳೆಯ ಶಕ್ತಿ ಕೊಡಿ, ಅದು ಕ್ಲೀನಾಗಿ ಕೆಲಸ ಮಾಡೋದಕ್ಕೆ ಅದಕ್ಕೊಂದು ಅವಕಾಶ ಕೊಡಿ, ಜೊತೆಗೆ ಸಮರ್ಥರನ್ನು ಕೂರಿಸಿ.
ಹೌದು.
ಈಗೇನು ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಕೋಟ್ಯಾಂತರ ರೂಪಾಯಿ ಆರೋಪ ಲೋಕಾಯುಕ್ತ ಸಂಸ್ಥೆಯಲ್ಲಿ, ಅದನ್ನು ತನಿಖೆ ನಡೆಸೋದಕ್ಕೆ ಒಂದು ಸಮಿತಿಯನ್ನು ನೇಮಕ ಮಾಡಿ, ಏನು ನಿವೃತ್ತ ನ್ಯಾಯಾಧೀಶರ ಸಮ್ಮುಖದಲ್ಲಿ ರಚನೆ ಮಾಡಿ, ಅಲ್ಲೇನಾದ್ರು ಭ್ರಷ್ಟಾಚಾರ ಆಗಿದ್ರೆ ಸಂಬಂಧಪಟ್ಟವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡಿ.
ಹ್ಮ್ ಹ್ಮ್ ಹೌದು, ಒಂದು ಆಯೋಗ ರಚನೆ ಆಗ್ಬೇಕು ಇದಕ್ಕೆ.
ಇಲ್ಲ ಅಂದರೆ ಏನಾಗುತ್ತೆ, ಸುಮ್ಮನೆ ಹೆಸರಿಗೆ ಲೋಕಾಯುಕ್ತ ಸಂಸ್ಥೆ, ಒಳಗಡೆ ಅಕ್ರಮಗಳ ಸಂತೆ ಆಗ್ಬಿಡುತ್ತೆ.
ಹೌದು, ನಿಜ. ಈ ರೀತಿ ಆದಾಗ ಸರ್, ರಕ್ಷಕರೇ ಭಕ್ಷಕರಾದಾಗ ಎಲ್ಲೋ ಒಂದು ಕಡೆ ಸಾರ್ವಜನಿಕರ ಸಂಸ್ಥೆಗಳ ಮೇಲೆ ನಂಬಿಕೆನೂ ಕಮ್ಮಿ ಆಗುತ್ತೆ ಜನಕ್ಕೆ, ಇನ್ನು ಪಾರದರ್ಶಕತೆ ಕಥೆಯ ಪ್ರಶ್ನೆನೂ ಅಲ್ಲಿ ಹುಟ್ಟುತ್ತೆ ಎಲ್ರಿಗೂ. ಈ ರೀತಿ ಆದಾಗ ನಿಜಕ್ಕೂ ಇದು ಒಂದು ನಾಚಿಕೆಯ ವಿಚಾರ ಅಂತಾನೆ ಹೇಳ್ಬೋದು ಸರ್ಕಾರಕ್ಕೆ. ನೋಡಿ, ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ ನೀವು? ಒಂದು ಏನೋ ಒಂದು ಆಯೋಗವನ್ನ ರಚನೆ ಮಾಡ್ತೀರಾ ಅಥವಾ ಇದಕ್ಕೆ ಸ್ಟ್ರಿಕ್ಟ್ ಕಾನೂನನ್ನ ಒಂದು ಕಣ್ಣುಗಳನ್ನ ಇರಿಸ್ತೀರಾ? ಅಥವಾ ಈಗ ನೋಡಿ, ಇವಾಗ ನಾವು ನೋಡ್ತೀವಿ ಪೊಲೀಸರುಗಳಿಗೆಲ್ಲ ಹೋದಲ್ಲೆಲ್ಲ ಕ್ಯಾಮ್ರಾ ಹಾಕೊಂಡು ಓಡಾಡ್ತಾರೆ, ಆ ರೀತಿಯಾದಂಥ ಒಂದಿಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಇವರು ಅಷ್ಟೇ ಡೇ ಪೂರ್ತಿ ಏನು ಮಾಡ್ತಾರೆ, ಎಲ್ಲೆಲ್ಲಿ IT ರೈಡ್ಗೆ ಹೋಗ್ತಾರೆ, ಅದೆಲ್ಲವೂ ಕಂಪ್ಲೀಟಾಗಿ ರೆಕಾರ್ಡ್ ಆಗುವಂಥ ಪ್ರೊಸೀಜರ್ಗಳನ್ನ ನೀವು ತರಬೇಕು. ಆವಾಗ ಮಾತ್ರ ಭ್ರಷ್ಟಾಚಾರವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆಲ್ ರೈಟ್, ಎಸ್. ಇನ್ನೊಂದು ವಿಚಾರವನ್ನ ನೋಡೋದಾದ್ರೆ, ಅಮೂಲು ಮಳಿಗೆಗೆ ಈಗಾಗಲೇ BMRCಗೆ ಲಗ್ಗೆ ಇಟ್ಟಿದೆ. ಸಾಕಷ್ಟು ಮಳಿಗೆಯನ್ನ ತೆಗೆಯೋದಕ್ಕೆ ಆಲ್ರೆಡಿ ಅವರು ಏನೋ ಟೆಂಡರ್ ಹಾಕಿದ್ರಂತೆ, ಅದಕ್ಕೆ BMRC ಒಪ್ಪಂದ ಕೂಡ ಮಾಡ್ಕೊಂಡಿದೆ. ಅದ್ರ ಬಗ್ಗೆ ಈಗ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ನಮ್ಮ ಒಂದು KMFನ ನಂದಿನಿಗೆ ಇಲ್ಲದೆ ಇರುವಂತ ಪ್ರಾಮುಖ್ಯತೆ ಅಮೂಲುಗ್ ಸಿಗ್ತಾ ಇದೆ ಅನ್ನುವಂಥ ವಿಚಾರ ಸಾರ್ವಜನಿಕರಿಗೆ ವಿರೋಧ ಆಗ್ತಾ ಇರುವಂತ ವಿಚಾರ ಇದು. ಸರ್, ಈಗ ಎಲ್ಲೋ ಒಂದ್ ಕಡೆ ನೋಡೋದಾದ್ರೆ ನಮ್ಮ ನಂದಿನಿ ಮೊನ್ನೆ ಅಷ್ಟೇ ನಂದಿನಿದು ರೀಸೆಂಟ್ ಆಗು ಕೂಡ ವಿವಾದ ಆಯ್ತು, ಹಾಲ್ ರೇಟ್ ಆಗಿರ್ಬೋದು ನಮ್ಮಲ್ಲಿ ಇದಾಗಿದೆ ಅಂತ ಹೇಳಿ. ಈಗ ಮತ್ತೆ ಅಂಥದ್ದೇ ವಿವಾದ ಕೇಳಿ ಬರ್ತಾ ಇದೆ. ಅಮೂಲು ಏನು ಘಟಕ ಇದೆ ಅದನ್ನ BMRC ಅಲ್ಲಿ ಇವಾಗ ಓಪನ್ ಮಾಡೋದಕ್ಕೆ ಏನೋ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿ. ಆದ್ರೆ ಎಲ್ಲೋ ಒಂದ್ ಕಡೆ ನಂದಿನಿಗೆ ಬಗ್ಗೆ ಇವರು ತಲೆ ಕೆಡಿಸ್ಕೊಳ್ತಾ ಇಲ್ವಾ ಅಂತ ಹಂಗಾದ್ರೆ?
ಈಗ ಅಮೂಲ್ ಮತ್ತು ನಂದಿನಿ ಜಗಳ ಶುರುವಾಗಿದೆ. ಅಂದರೆ ನೋಡಿ, ಈಗ ನಾವು ಕನ್ನಡಿಗರು, ನಂದಿನಿ ಬ್ರ್ಯಾಂಡ್ ಇದೆಯಲ್ಲ, ಅದು ಕನ್ನಡಿಗರ ಸಂಸ್ಥೆ, ಒಂದು ಹಾಲು ಉತ್ಪಾದಕರ ಒಂದು ಸಂಘ ಮಾಡ್ತಿರುವಂಥ ಒಂದು ಉದ್ಯಮ ಇದು. ಅದಕ್ಕೆ ರಾಜ್ಯ ಸರ್ಕಾರದ ಒಂದು ಬೆಂಬಲ ಇದೆ. ಈಗ BMRCL ಅಂದರೆ ಇನ್ನೇನು ಮೆಟ್ರೋದಲ್ಲಿ, ರಾಜ್ಯದಲ್ಲಿರುವಂಥ ಈ ಮೆಟ್ರೋ ವ್ಯವಸ್ಥೆಯಲ್ಲಿ ನೀವು ಮಳಿಗೆಯಲ್ಲಿ ಯಾರಿಗೆ ಆದ್ಯತೆ ಕೊಡಬೇಕು?
ಹ್ಮ್ ಹ್ಮ್
ಈಗ ಮೆಟ್ರೋ ವ್ಯವಸ್ಥೆ ಇರೋದೆಲ್ಲ karnataka ದಲ್ಲಿ ಅಲ್ವಾ?
ಹೌದು
ಆಮೇಲೆ ಈಗ ನಂದಿನಿ ಹಾಲಿನ ಬ್ರ್ಯಾಂಡ್ ಇದೆಯಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ನೀವು ಆದ್ಯತೆ ಯಾರಿಗೆ ಕೊಡಬೇಕು? ಕನ್ನಡಿಗರಿಗೆ ಕೊಡಬೇಕು.
ಹೌದು.
ನಂದಿನಿ ಮಳಿಗೆ ಮಾಡ್ಕೊಳ್ಳೋದಕ್ಕೆ ನಂದಿನಿ ಬ್ರ್ಯಾಂಡ್ಗೆ ಅವಕಾಶವನ್ನು ಕೊಡಬೇಕು.
ಹ್ಮ್ ಹ್ಮ್
ಅಂದರೆ ಇದು ಎಲ್ಲ ಒಂದು ಕಡೆ ನಮ್ಮ ರಾಜಕಾರಣಿಗಳದ ನಿರ್ಲಕ್ಷ್ಯ ಆಗಿರುತ್ತೆ.
ಅಂದ್ರೆ ಇಲ್ಲೂ ಇದರಲ್ಲೂ ದುಡ್ಡು ಮಾಡಕ್ ಹೊರಟಿದಾರ ಅಂತ.
ಅಲ್ಲ, ದುಡ್ಡು ಮುಖ್ಯ ಪ್ರಶ್ನೆ ಅಲ್ಲ, ನಮ್ಮ ಅಸ್ತಿತ್ವ. ನಮ್ಮ ಬೇರೆ ರಾಜ್ಯದವ್ರು ಬಂದು ನಮ್ಮ BMRCಲಿ ಅಥವಾ ನಮ್ಮ ಮೆಟ್ರೋದಲ್ಲಿ ಬಂದು ಅವರು ಮಳಿಗೆಗಳನ್ನ ಹಾಕ್ಕೊಂಡು ಅವರು ವ್ಯಾಪಾರ ಮಾಡ್ಕೊಳ್ತಾರೆ ಅಂದರೆ ನಮ್ಮದೇ ರೈತರು ಇದ್ರಲ್ರಿ, ನಮ್ಮವ್ರಿಗೆ ಅವಕಾಶ ಕೊಡಿ.
ಹೌದು. ಹ್ಮ್. ಹೌದು.
karnataka ದಲ್ಲಿ ಏನು ಹಾಲಿನ ವ್ಯಾಪಾರ ಮಾಡುವಂತಹ ಮತ್ತು ಹಾಲಿನ ಉತ್ಪನ್ನಗಳನ್ನು ವ್ಯಾಪಾರ ಮಾಡ್ತಾರಲ್ಲ, ಮಳಿಗೆಗಳನ್ನು, ನಂದಿನಿ ಮಳಿಗೆಗಳನ್ನ ಹಾಕ್ಕೊಳ್ಳೋದಕ್ಕೆ ಕನ್ನಡಿಗರಿಗೆ ಅವಕಾಶ ಕೊಡಿ, ಅವ್ರಿಗೆ ಉದ್ಯೋಗ ಕೊಟ್ಟಂಗಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಇದು BMRCLಗೆ ಗೊತ್ತಿದ್ದೂ ಈ ರೀತಿ ಮಾಡಿದೆಯಾ ಅಥವಾ ಗೊತ್ತಿಲ್ಲದೆ ಈ ರೀತಿ ಅಮೂಲ್ ಬ್ರ್ಯಾಂಡ್ಗಳನ್ನ ಮಳಿಗೆಗಳನ್ನ ಇಲ್ಲಿ ತೆರೆಯೋದಕ್ಕೆ ಅವಕಾಶ ಮಾಡಿಕೊಡಿದೆಯಾ ಅನ್ನೋದನ್ನು ಸರ್ಕಾರ ನೋಡಬೇಕಾಗತ್ತೆ, ಅದಕ್ಕೆ ವಿವೇಚನೆ ಮಾಡಬೇಕು. ಒಂದು ವೇಳೆ BMRCL ಗೊತ್ತಿಲ್ಲದೆ ಮಾಡಿದರೆ ಅದಕ್ಕೆ ವಿಚಾರಣೆ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಹಂಗೆಲ್ಲ ಮಾಡೋಕ್ಕಾಗಲ್ಲಪ್ಪ, ಇದು karnataka, ಇದು ಕನ್ನಡಿಗರ ಬ್ರ್ಯಾಂಡು, ಇಲ್ಲಿ ಕನ್ನಡಿಗರಿಗೆ ಅವಕಾಶ ಮಾಡಿಕೊಡ್ಬೇಕು, ಅಲ್ಲೆಲ್ಲ ಬೇರೆ ರಾಜ್ಯದನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ.
ಹೌದು. ಹ್ಮ್.
ಹಂಗಂದ್ರೆ ಬೇರೆ ರಾಜ್ಯದಲ್ಲಿ ನಂದಿನಿಗೆ ಮಾಡೋಕ್ಕೆ ಅವಕಾಶ ಕೊಟ್ಬಿಡ್ತಾರಾ?
ಹೌದು. ಇಲ್ಲ.
ನಂದಿನಿ ಮಳಿಗೆಗಳನ್ನ ಕೊಡಲ್ಲ ತಾನೆ.
ಇಲ್ಲ, ಅಲ್ಲಿ ಅವ್ರಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ.
ಮತ್ತು ಹಂಗೆ ನಾವು ನಮ್ಮವ್ರಿಗೆ ಆದ್ಯತೆಯನ್ನು ಕೊಡಬೇಕು.
ಹೌದು.
ಇದು ಈಗೇನಂದರೆ ರಾಜಕಾರಣಿಗಳು ಏ ನಂದಿನಿ ಬ್ರ್ಯಾಂಡ್ ಕೊಡಪ್ಪ ಎಲ್ಲ ಅಂತ ಹೇಳೋದು ಬರೀ ಏನು ಬಿಲ್ಡಪ್ಗಳು ತಗೊಳ್ಳೋದಕ್ಕೆ ಆ ರೀತಿ ಮಾತಾಡಬಾರ್ದು. ಇಂಥ ಸಂದರ್ಭದಲ್ಲಿ ಈ ರೀತಿ ಬಂದಾಗ ನಮ್ಮ ಬ್ರ್ಯಾಂಡು, ಕನ್ನಡಿಗರ ಬ್ರ್ಯಾಂಡು, ಕನ್ನಡಿಗರ ಹಾಲು ಉತ್ಪಾದನೆಯ ಬ್ರ್ಯಾಂಡ್ ಆಗಿರುವಂಥ ನಂದಿನಿ ಮಳಿಗೆಗಳನ್ನು ನಮ್ಮ ಮೆಟ್ರೋದಲ್ಲಿ ಹಾಕ್ಕೊಳ್ಳೋದಕ್ಕೆ, ವ್ಯಾಪಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.
ಹ್ಮ್.
ಯಾವುದಕ್ಕೂ ಕಡಿಮೆ ಇಲ್ಲ. ನಮ್ಮ ನಂದಿನಿ ಬ್ರ್ಯಾಂಡು ಹಾಲಿನ ಉತ್ಪನ್ನಗಳಾಗಿರಲಿ, ಹಾಲಿನ ಒಂದು ಗುಣಮಟ್ಟದ ವಿಚಾರ ಇರಲಿ, ಆಮೇಲೆ ಏನು ದೇಶ ವಿದೇಶಗಳಿಗೆಲ್ಲ ನಾವು ಕಳಿಸ್ತಾ ಇದ್ದೀವಿ ಅಲ್ವಾ.
ಇತ್ತೀಚೆಗೆ ಎಷ್ಟೋ ವೆರೈಟಿಗೆಲ್ಲ ಬಂದಿದೆ ಸರ್ ನಂದಿನಿ ಎಲ್ಲ ಸಿಕ್ಕಾಪಟ್ಟೆ. ಹೌದು. ಹೌದು.
ಹಾಗಾಗಿ ನಮ್ಮವರಿಗೆ ಆದ್ಯತೆಯನ್ನು ಕೊಡಬೇಕಾಗಿರೋದು. ಮತ್ತು ಯಾಕೆ BMRC ಹಿಂಗೆ ಮಾಡಿದೆ ಅಂತ ಕೇಳಬೇಕು. ಅದು ತಪ್ಪಾಗಿದ್ದರೆ ಅದನ್ನು ಎನ್ಕ್ವೈರಿ ಮಾಡಬೇಕು, ಅವ್ರಿಗೆ ಸೂಚನೆ ಕೊಡಬೇಕು. ಇನ್ಮೇಲೆ ನೀವು ಈ ರೀತಿ ಬೇರೆ ಅಮೂಲ್ ಆಗಲಿ ಇನ್ಯಾವುದೋ ಬಮೂಲ್ ಆಗಲಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ದಂಗೆ ನಮ್ಮವ್ರಿಗೆ ಅವಕಾಶ ಕೊಡಬೇಕು. ನಮ್ಮ ವಾಟಾಳ್ ನಾಗರಾಜ್ ಹೇಳ್ತಾರಲ್ಲ, ಏನು ತಮ್ಮನೋ ಯಾವ ಸೋಮಣ್ಣ ಅಂತ ಹೇಳಿ ಹಂಗೆಲ್ಲ ಬೇಡ ನಮಗೆ.
ಹ್ಮ್.
ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು. ಕನ್ನಡದ ಮಳಿಗೆಗಳು, ಕನ್ನಡದ ಉತ್ಪಾದನೆ ನಾವು ಇಲ್ಲಿ ನೆಗ್ಲೆಕ್ಟ್ ಮಾಡ್ದೆ ಹೋದಾಗ ನಾಳೆ ಇನ್ಯಾವ್ಯಾವುದೋ ಮೂಲಕ ಸಂಸ್ಥೆಗಳು ಬರ್ತವೆ, ಇಲ್ಲಿ ನಮ್ಮ ಜಾಗದಲ್ಲಿ ನಮ್ಮರಿಗೆ ವ್ಯಾಪಾರ ಮಾಡ್ಕೊಂಡು ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಅದು ಬೇಡ ಅನ್ನುವಂಥದ್ದು.